ಬಳ್ಳಾರಿ ಬಾಣಂತಿಯರ ಸರಣಿ ಸಾವು ಪ್ರಕರಣ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿತ್ತು ಆರು ಐದು ಏಳು ಆದಾಗ. ಆದರೆ ಈ ಸಾವಿಗೆ ಯಾರಾದರೂ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುತ್ತಾರೆ ಅಂತ ನಿರೀಕ್ಷೆ ಇತ್ತು ನಾಗರಿಕ ಸಮಾಜದಲ್ಲಿರುವವರೆಲ್ಲರಿಗೂ. ಆದರೆ ಸರ್ಕಾರಗಳು ಯಾವ ಮಟ್ಟಕ್ಕೆ ಬಂದಿವೆ ಎಂದ ಕೂಡಲೇ, ಏನಾದರೂ ಆದ ಕೂಡಲೇ ಯಾವುದೋ ನೈನ್ಟೀನ್ ಫಾರ್ಟಿ ಸೆವೆನ್ ತೆಗೆದು ಆಗಲೂ ಆಗಿತ್ತು ಈಗಲೂ ಆಗಿತ್ತು ಅಂತ ಹೇಳುವ ಸಂಪೂರ್ಣ ಬಂಡತನಕ್ಕೆ ಬಂದಾಗೋಗಿದೆ. ಈ ವಿಚ ಅಂದರೆ ಅರ್ಥ ಇಷ್ಟೇ, ನೀವು ಮತವನ್ನ ಹಾಕಿ ನಾವು ಅಧಿಕಾರವನ್ನ ಹಿಡಿತೀವಿ, ಯಾವ ಪಕ್ಷ ಆದ್ರೂ ಸರಿ ಅಧಿಕಾರವನ್ನ ಹಿಡಿತೀವಿ, ನಂತರ ಉಂಡು ತಿಂದು ತೇಗಿ ನಾವು ನೆಮ್ಮದಿಯಾಗಿರ್ತೀವಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳ ಜೊತೆ. ನೀವು ಸಾಯಿರಿ ಅಂತ, ನೀವು ಸತ್ರೆ ಅದಕ್ಕೆ ನಾವು we can't help. ನೀವು ಹೆಚ್ಚು ಕಡಿಮೆ ಮಾಡಿ ಕೇಳಿದ್ರೆ ಹಿಂದಿನ ಸರ್ಕಾರದಲ್ಲೂ ಆಗಿತ್ತು ಅಂತ ಹೇಳ್ಬೋದು ಅಷ್ಟೇ.
ಕೊಲೆ, ಸುಲಿಗೆ, ದರೋಡೆ, ಇದಾ ದೇಶ, ಇದಾ ಸರ್ಕಾರ, ಇದಾ ಆಳೋ ರೀತಿ.
ಈ ಬಳ್ಳಾರಿ ಬಾಣಂತಿಯರ ಸರಣಿ ಸಾವಿಗೆ ಕಾರಣ ಏನಪ್ಪಾ ಅಂತ ನಾವೆಲ್ಲ ತಲೆ ಕೆಡಿಸ್ಕೊಂಡು ಕೂತಿದ್ರೆ ಈ ರಾಜ್ಯ ಸರ್ಕಾರ ಎಂಬ ಕಿಡಿಗೇಡಿ ಕೃತ್ಯವನ್ನ ಮಾಡ್ದಂಗೆ ಕಾಣಿಸ್ತಾ ಇದೆ. ಇದು ಕಿಡಿಗೇಡಿಗಳು. ಯಾವ officers who have done this, they are nothing but lunatics and ಕಿಡಿಗೇಡಿಗಳು ಇವರು.
ಜನ ಮುಗುಲು ಮುಟ್ಟುವಾಗ ಅಳ್ತಾ ಇದ್ರು, ನಿದ್ರೆ ಮಾಡ್ತಾ ಇದೆ ಈ ಕುಂಭಕರ್ಣ ಸರ್ಕಾರ.
ಎರಡು ವಾರ ಕಳೆದ್ರೂ ಬಾಯಿ ಮುಚ್ಕೊಂಡು ಹೊತ್ಕೊಂಡು ಮಲಕ್ಕೊಂಡಿದ್ದ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಆರ್ it's Mantri, what ever it is, ವರದಿ ಬರಬೇಕು ಅಂದ್ರು ಬರದೆ ಆಟ ಆಡ್ತಾ ಕೂತಿರೋ ಗಿರಾಕಿಗಳು ಇದ್ದಕ್ಕಿದ್ದಂತೆ ಸ್ಟೆರಾಯ್ಡ್ ಇಂಜೆಕ್ಷನ್ ತಗೊಂಡವ್ರ ತರ ಎತ್ ಬಂದಿದ್ದಾರೆ. ಆರು ವರ್ಷದಲ್ಲಿ ಆದ ಬಾಣಂತಿಯರ ಸಾವಿನ ಲೆಕ್ಕವನ್ನ ತಂದಿಟ್ಟಿದ್ದಾರೆ. ಯಾವ ಪುರುಷಾರ್ಥಕ್ಕದು? ಕತ್ತೆ ಕಾಯಕ್ ತಂದಿದ್ದೀರಾ ಈ ಫಿಗರ್ಸ್ ಅನ್ನ? ಆಗಿದೇನು ನಿಮ್ಗೆ ಇಲ್ದಿದ್ರು ಗೊತ್ತಿತ್ತಲ್ಲ ಅಧಿಕಾರಿಗಳಿಗೆ, ಯಾಕೆ ಈಗ ತಂದಿದ್ಯಾಕೆ? ಯಾಕೆ ಎಂದರೆ ಈ ಲೆಕ್ಕವನ್ನು ಕೊಡುವ ಮೂಲಕ ನನ್ನ ಅವಧಿಯಲ್ಲಿ ಕಡಿಮೆ ಸತ್ತಿದ್ದಾರೆ, ಬೇರೆಯವರ ಅವಧಿಯಲ್ಲಿ ಜಾಸ್ತಿ ಆಗಿದ್ದಾರೆ ಅಂತ ತೋರ್ಸಕ್ಕೆ. ಆ ಅವಧಿಯಲ್ಲಿ ಆದ ಸಾವಿಗೂ ಈ ಅವಧಿಯಲ್ಲಿ ಆದ ಸಾವಿಗೂ ಹೋಲಿಕೆ ಮಾಡಿಬಿಟ್ರೆ ನನ್ನ ಕೆಲಸ ಮುಗೀತು ಅಂತ. ಎಂತ ದುರಾತ್ಮರು, ದುಷ್ಟರು, ಮಾನವೀಯತೆ ಸತ್ತೋಗಿರುವ ರಾಕ್ಷಸ ಬಳಗದ ಸದಸ್ಯರು ನೀವು ಅಂತ ನನಗೆ ಅರ್ಥ ಆಯ್ತು ಇವತ್ತು. ಇನ್ನು ನಿಮ್ಮಗಳಿಂದ ನೀವಾದ್ರೂ ಅಷ್ಟೇ, ಮುಂದಕ್ಕೆ ಬರೋರ್ಗಾದ್ರೂ ಅಷ್ಟೇ ಅನ್ಸತ್ತೆ, ಯಾರು ಏನು ನಿರೀಕ್ಷೆ ಮಾಡಬಾರ್ದು.
ನಿರೀಕ್ಷೆನೇ ಇಟ್ಕೋಬಾರ್ದು.
ನೀವಿರುವುದೇ ಪ್ರಜಾಪ್ರಭುತ್ವದ ಹೆಸರಲ್ಲಿ ಮತ ಹಾಕಿಸಿಕೊಂಡು ಮಜಾ ಮಾಡಲು ಮತ್ತು ನಿಮಗಾಗಿ ಪಾತ ಪಾಪ ಪ್ರಜಾಪ್ರಭುತ್ವವನ್ನು ಕಾಪಾಡುವ ಪ್ರಜೆ ಸಾಯಲು ಅಷ್ಟೇ ಇರೋದು ಬಾಕಿ ಇದೆ. ಇನ್ನೇನು ಉಳ್ಕೊಂಡಿಲ್ಲ ಈ ದೇಶಕ್ಕೆ ನನ್ನ ಪ್ರಕಾರದಲ್ಲಿ.
ಹ್ಮ್ ಹ್ಮ್
ಹಿಂದೆಯೂ ಸಾವಾಗಿದೆ, ಈಗಲೂ ಸಾವಾಗಿದೆ ಅನ್ನೋ ದಿನೇಶ್ ಗುಂಡೂರಾವ್ ಹೇಳಿ, it's shame actually. I did not expect this from a minister like Dinesh Gundu Rao.
ಅವರಿಂದ ಇದು
ಹಿಂದೆನೂ ಸಾವಾಗಿದೆ, ಈಗಲೂ ಸಾವಾಗಿದೆ. ಕತ್ತೆ ಕಾಯಕ್ಕಾಗಾದ್ರೆ ಈಗ ತನಿಖೆಗಳನ್ನು ಮಾಡ್ತಾ ಇದ್ದೀರಾ? ಹಿಂದೆ ಭ್ರಷ್ಟಾಚಾರ ನಡೆದಿಲ್ವಾ? ಆಗಲೂ ಭ್ರಷ್ಟಾಚಾರ ನಡೆದಿದೆ, ಬಿಜೆಪಿ ಸರ್ಕಾರದಲ್ಲೂ ಭ್ರಷ್ಟಾಚಾರ ನಡೆದಿತ್ತು ಅಂತ ಯಾಕೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿಲ್ಲ ನಿಮ್ಮ ಸರ್ಕಾರ? ಮಣ್ಣು ತಿಂತಾ ಇದ್ದೀರಾ ಹಂಗಾರೆ? ಆಗ ಆಗಿದ್ದ ಭ್ರಷ್ಟಾಚಾರಕ್ಕೆ ತನಿಖೆ. What sort of people you are? You are dead. ನಮ್ಮ ನನ್ನ ಪ್ರಕಾರದಲ್ಲಿ ಆಸ್ ಗುಡ್ ಆಸ್ ಡೆಡ್ ನೀವು. ಇನ್ನು ಸಚಿವೆ ಹೆಬ್ಬಾಳ್ಕರ್ ಇದು ನೈಸರ್ಗಿಕ ಪ್ರಕ್ರಿಯೆ ಅಂತಾರೆ. ಹೆಣ್ಣು ಮಗಳಾಗಿ ಆ ಕ್ಯಾಟಗರಿನಲ್ಲಿ ಮಂತ್ರಿಗಿರಿಯನ್ನ ಪಡ್ಕೊಂಡಿರೋ ಒಬ್ಬ ಘನತೆವೆತ್ತ ಮಹಿಳಾ ಮಂತ್ರಿ ಕತೆ ಇದು. Brilliant, brilliant.
ನೈಸರ್ಗಿಕ ಪ್ರಕ್ರಿಯೆ.
And you are a mother. Shame ಅನ್ನೋ ಪದಾನ ಇನ್ನು ಎಲ್ಲಿಂದ ಹೆಕ್ಕಿ ತಂದು ನಿಮ್ಮ ಮುಖಕ್ಕೆ ಅಂಟಿಸ್ಬೇಕು ಅಂತ ನನಗೆ ಅರ್ಥವಾಗ್ತಿಲ್ಲ. ಈ ಸಾವುಗಳಿಗೆ ಹೊಣೆ ಯಾರು? ಯಾರಿಗೂ ಗೊತ್ತಿಲ್ಲ. ಈಗ ಲೆಕ್ಕ ಕೊಡುತ್ತಲ್ಲ ನೋಡಿ, ಸರ್ಕಾರ ಎಷ್ಟು ಚೆನ್ನಾಗಿ ಕೊಟ್ಟಿದೆ ಲೆಕ್ಕ ಅಂತಂದ್ರೆ ಅದ್ಭುತವಾಗಿ ಕೊಟ್ಟಿದೆ ಲೆಕ್ಕನ. ಈ ಲೆಕ್ಕ ಕೊಟ್ಟಿದ್ದಾರೆ ಅಂದ್ರೆ ಅರ್ಥ ಏನು ಅಂತಂದ್ರೆ ಒಂಥರ ಮೆಷಿನ್ಸ್ ಇದ್ದಂಗೆ. ಹಾ, ಇವ್ರು ಇಷ್ಟು ಸತ್ತಿದ್ದಾರೆ, ಇವ್ರು ಇಷ್ಟು ಸತ್ತಿದ್ದಾರೆ. ಅಲ್ರಿ, ಹೋಗೋಣ ಮುಂದಕ್ಕೆ.
ಸತ್ತವ್ರ ಮನೇಲಿರೋ ನೋವು ಇವ್ರಿಗೇನು ಅರ್ಥ ಆಗುತ್ತೆ?
ಏನು ಕೇಳಬೇಡ, ಏನು ಕೇಳಬೇಡ. ನಿಮ್ ನಿಮ್ಮ ಮನೆಗಳಲ್ಲಿ ಹೆಣ ಬೀಳಬೇಕು, ಅವಾಗ ಗೊತ್ತಾಗತ್ತೆ ನಿಮ್ಗಳಿಗೆ.
ಇವ್ರು ಯಾರು?
ದುಷ್ಟರನ್ನ ತಗೊಂಬಂದು ಇದಕ್ಕಿಂತ ದುಷ್ಟತನ ಇನ್ನೊಂದಿಲ್ಲ.
ಇವ್ರು ಯಾರು?
ನಾನು ಇಲ್ಲಿವರೆಗೂ ತುಂಬಾ ಪೇಷಂಟ್ ಆಗಿದ್ದೆ, ಇನ್ಕ್ಲೂಡಿಂಗ್ the ಮಂತ್ರಿ ಮೇಲೆ ಆರೋಗ್ಯದ ವಿಚಾರದಲ್ಲಿ. ಇಷ್ಟು ದುಷ್ಟತನ ಇದೆ ನಿಮಗೆ ಅಂತ ಅನ್ಕೊಳ್ಳಿಲ್ಲ ನಾನು.
ಒಂಚೂರು ಆಚೆ ಈಚೆ ಆಗುತ್ತೆ.
ಹೇಸಿಗೆ ತಿನ್ನೋ ಜನ ಇನ್ನೇನು ಮಾತಾಡ್ತೀರಿ ನೀವುಗಳು? ನನ್ಗೆ ಅರ್ಥ ಆಗ್ತಿಲ್ಲ ಇದರಲ್ಲಿ. I completely accept it. ನೀವು ಯಾವ ಇದು ಪೀಡಕರು, ನೀವು ನಿಮ್ಮ ಪೀಡಕರ ಮಧ್ಯೆ ನಾವು ಬದುಕ್ತಾ ಇದ್ದೀವಲ್ಲ, ಅದೇ ಆಕ್ಚುಲಿ ನನ್ನ ಪ್ರಕಾರದಲ್ಲಿ ಭಾರತದಲ್ಲಿ ಈ ದುಷ್ಟರು ಪೀಡಕರ ಮಧ್ಯೆ ಬದುಕ್ತಾ ಇದೀವಲ್ಲ, ಅದೇ ನನ್ನ ಪ್ರಕಾರ ಒಂದು ದೊಡ್ಡ ವಂಡರ್ ಅದು. ನಿಮ್ ಜೊತೆ ಅವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಘನತೆ ವೆತ್ತ ಮಂತ್ರಿ, ನಾಚಿಕೆನೂ ಆಗಲ್ವಾ ನಿಮ್ಗಳಿಗೆ ಅಂತ ಆ ಕೆಟಗರಿಲಿ ಬರ್ತೀರಲ್ಲ ಮಾತಾಡೋದಾದ ಯಾರು ಹೇಳ್ಕೊಡ್ತಾರೆ ನಿಮ್ಮ ನಾಲ್ಗೆಲಿ ಪದಗಳನ್ನೆಲ್ಲ ಕುಣ್ಸಕ್ಕೆ? ಓ, ಬಟ್ ನಿಮ್ಮ ಮಾತಿನ ವರಸೆ ಮತ್ತು ನಿಮ್ಮ ಸಾರ್ವಜನಿಕ ನಡೆನುಡಿ ಹೇಗಿರಬೇಕು ಅನ್ನಕ್ಕೆ ಡೆಫಿನೆಟ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತೂ ಉದಾಹರಣೆ ಆಗಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ. ಅನ್ಫಿಟ್ ನೀವೆಲ್ಲ. ಸೊ ಈಗ ಮೀನಿಂಗ್ ಏನು ಸರ್ಕಾರ ಹೇಳ್ತಿರೋದು ಜನಕ್ಕೆ ಅಂತಂದ್ರೆ ಸರಳ, ನೀವಿಲ್ಲಿ ಬಂದರೆ ಸರ್ಕಾರದ ಆಸ್ಪತ್ರೆಗೆ ನಿಮ್ಮ ಜೀವ ನಿಮ್ಮ ಕೈಯಲ್ಲಿದೆ, ನಮ್ಮ ತೆರಿಗೆ ನಮ್ಮ ಹಕ್ಕು, ನಿಮ್ಮ ಜೀವ ನಿಮ್ಮ ಕೈಯಲ್ಲಿ, ನಾವಲ್ಲ ಜವಾಬ್ದಾರಿ.
ನಮ್ಮ ರಿಸ್ಕ್ ತಗೋಬೇಕಾ ಯೋಚನೆ.
ಯಾಕೆಂದ್ರೆ ಮಂತ್ರಿ ನಾನು ಅಲ್ಲ, ಆಫೀಸರ್ ನಾನು ಅಲ್ಲ. ಬನ್ನಿ ಹೋಗಿ, ಬದುಕಿದ್ರೆ ಬೋನಸ್, ಬದುಕದೇ ಇದ್ರೆ ಲಾಸ್. ನಿಮಗೆ ದೇ ಭಗವಂತ ಶಕ್ತಿ ಕೊಟ್ಟಿದ್ರೆ ಎಲ್ಲಿ ನಿಮಗೆ ನಂಬಿಕೆ ವಿಶ್ವಾಸ ಇದೆಯೋ ಅಲ್ಲಿ ಹೋಗಿ ಮಾಡಿಸ್ಕೊಳ್ಳಿ. ನಿಮಗಿಲ್ಲ ಅನ್ಸಿದ್ರೆ ನೀವು ಅಲ್ಲೇ ಹೋಗಬೇಕು, ಹೆಚ್ಚು ಕಡಿಮೆ ಆದರೆ ಹೋಗಬೇಕು.
ಅಯ್ಯೋ ಶಿವನ.